ಪ್ರವಾದಿಯ ಶಾಯನ ಗ್ರಂಥದಿಂದ ವಾಚನ ಅಧ್ಯಾಯ ಮೂವತ್ತು ವಚನಗಳು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರರವರೆಗೆ ಜೆರುಸಲೇಮಿನಲ್ಲಿ ವಾಸಿಸುವ ಸಿಯೋನಿನ ಜನರೇ ನೀವಿನ್ನೂ ಅಳಬೇಕಾಗಿಲ್ಲ ನಿಮ್ಮ ಕೂಗನ್ನು ಕೇಳಿದ್ದೇ ಸರ್ವೇಶ್ವರ ನಿಮಗೆ ಕೃಪೆ ತೋರಿಸುವರು ನಿಮ್ಮ ಸ್ವರವನ್ನು ಕೇಳಿದ ಕ್ಷಣ ಸದುತ್ತರವನ್ನ ದಯಪಾಲಿಸುವರು ಅವರು ನಿಮಗೆ ಕಷ್ಟ ಸಂಕಟವನ್ನು ಅನ್ನಪಾನವಾಗಿ ಕೊಟ್ಟರು ನಿಮ್ಮ ಬೋಧಕರು ಇನ್ನು ನಿಮಗೆ ಮರೆಯಾಗಿ ಇರುವುದಿಲ್ಲ ನೀವು ಅವರನ್ನು ಕಣ್ಣಾರೆ ಕಾಣುವಿರಿ ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿದರೆ ಇದೇ ಮಾರ್ಗ ಇದರಲ್ಲೇ ನಡೆಯಿರಿ ಎಂಬ ಮಾತು ಹಿಂದಿನಿಂದ ನಿಮ್ಮ ಕಿವಿಗೆ ಕೇಳಿಸುವುದು ಆಗ ಸರ್ವೇಶ್ವರ ಹೊಲದ ಬಿತ್ತನೆಗೆ ಬೇಕಾದ ಮಳೆಯನ್ನು ನಿಮಗೆ ಸುರಿಸುವರು ಆ ಹೊಲದ ಬೆಳೆಯಿಂದ ಸಾರವತ್ತಾದ ಆಹಾರವನ್ನು ಸಮೃದ್ಧಿಯಾಗಿ ಒದಗಿಸುವರು ಅಂದು ನಿಮ್ಮ ದನಕರುಗಳು ವಿಶಾಲವಾದ ಹುಲ್ಲುಗಾವಲುಗಳಲ್ಲಿ ಮೇಯುವು ಹೊಲಗೇಯುವ ನಿಮ್ಮ ಎತ್ತು ಕತ್ತೆಗಳು ಮೊರದಿಂದಲೂ ಕವೆಗೋಲಿನಿಂದಲೂ ತೂರಿದ ರುಚಿಕರವಾದ ಮೇವನ್ನು ತಿನ್ನುವು ಕೋಟೆ ಕೊತ್ತಲಗಳು ಬಿದ್ದು ಹೋಗುವು ಶತ್ರುಗಳ ಮಹಾ ಸಂಹಾರ ನಡೆಯುವ ಆ ದಿನದಂದು ಉನ್ನತ ಪರ್ವತಗಳಿಂದಲೂ ಎತ್ತರವಾದ ಗುಡ್ಡಗಳಿಂದಲೂ ತೊರೆಗಳು ನೀರಿನ ಕಾಲುವೆಗಳು ಹರಿಯುವು ಇದಲ್ಲದೆ ಚಂದ್ರನ ಬೆಳಕು ಸೂರ್ಯನ ಬೆಳಕಿನಂತಿರುವುದು ಸೂರ್ಯನ ಬೆಳಕು ಏಳ್ಮಡಿ ಹೆಚ್ಚುವುದು ಏಳು ದಿನಗಳ ಬೆಳಕು ಒಂದೇ ದಿನದ ಬೆಳಕಿನಂತಾಗುವುದು ಅಂದು ಸರ್ವೇಶ್ವರ ತಮ್ಮ ಜನರ ಹುಣ್ಣುಗಳನ್ನು ಕಟ್ಟುವರು ತಮ್ಮ ಪೆಟ್ಟಿನಿಂದ ಜನರಿಗಾದ ಗಾಯಗಳನ್ನು ಗುಣಪಡಿಸುವರು ಪ್ರಭುವಿನ ವಾಕ್ಯವಿದು ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ನಮ್ಮ ದೇವರನ್ನು ಹೊಗಳಿ ಹಾಡುವುದು ಉಚಿತ ಆತನ ಸ್ತುತಿ ಮನೋಹರ ಅದು ಬಲು ಸೂಕ್ತ ನಿರ್ಮಿಸುತ್ತಿಹನು ಪ್ರಭು ಮರಳಿ ಜರೂಸಲೇಮನು ಒಂದು ಸೇರಿಸುತ್ತಿಹನು ಚದುರಿದ ಇಸ್ರಯೇಲರನ್ನು ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ವಾಸಿ ಮಾಡುವನು ಮುರಿದ ಮನಸುಳ್ಳವರನು ಕಟ್ಟಿ ಗುಣಪಡಿಸುವನು ಅವರ ಗಾಯಗಳನ್ನು ನಿರ್ಮಿಸಿಹನು ತಾರೆಗಳ ಸಂಖ್ಯೆಯನ್ನು ಇಟ್ಟಿಹನು ಪ್ರತಿಯೊಂದಕ್ಕೂ ಹೆಸರನ್ನು ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ನಮ್ಮ ಪ್ರಭು ಘನವಂತ ಪರಾಕ್ರಮಿ ಅಪರಿಮಿತವಾದುದು ಆತನ ಜ್ಞಾನ ನಿಧಿ ಆಧಾರವಾಗಿ ಹನು ಪ್ರಭು ದೀನರಿಗೆ ತುಳಿದು ಬಿಡುವನು ದುರ್ಜನರನ್ನು ನೆಲಕ್ಕೆ ಶ್ಲೋಕ ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ ಅಲ್ಲಿ ಲೂಯ ಅರಸಿರಿ ಸರ್ವೇಶ್ವರನನ್ನು ಆತ ದೊರಕುವ ವೇಳೆಯಲ್ಲಿ ವಿನಂತಿಸಿರಿ ಆತನಿರುವಾಗಲೇ ಸಮೀಪದಲ್ಲಿ ಅಲ್ಲಿ ಲೂಯ ಸಂತದ ಪವಿತ್ರ ಶುಭ ಸಂದೇಶದಿಂದ ವಾಚಿದ ಅಧ್ಯಾಯ ಒಂಬತ್ತು ವಚನಗಳು ಮೂವತ್ತೈದರಿಂದ ಅಧ್ಯಾಯ ಹತ್ತು ವಚನ ಒಂದು ಮತ್ತು ಆರರಿಂದ ಎಂಟರವರೆಗೆ ಆ ಕಾಲದಲ್ಲಿ ಏಸು ಊರು ಊರುಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಸಂಚಾರ ಮಾಡುತ್ತಾ ಅಲ್ಲಿಯ ಪ್ರಾರ್ಥನಾ ಮಂದಿರಗಳಲ್ಲಿ ಬೋಧಿಸಿದರು ಶ್ರೀ ಸಾಮ್ರಾಜ್ಯದ ಶುಭ ಸಂದೇಶವನ್ನು ಸಾರಿದರು ಎಲ್ಲಾ ತರಹದ ರೋಗರುಚನಗಳನ್ನು ಗುಣಪಡಿಸಿದರು ಆ ಜನಸಮೂಹವನ್ನು ಕಂಡಾಗ ಅವರ ಮನ ಕರಗಿತು ಏಕೆಂದರೆ ಕುರುಬನಿಲ್ಲದ ಕುರಿಗಳಂತೆ ಅವರು ತೊಳಲಿದ್ದರು ಹಾಗೂ ಬಳಲಿದ್ದರು ಆದುದರಿಂದ ಏಸು ತಮ್ಮ ಶಿಷ್ಯನಿಗೆ ಏನು ಹೇರಳ ಕೊಯ್ಲುಗಾರರೋ ವಿರಳ ಈ ಕಾರಣ ತನ್ನ ಕೊಯ್ಲಿಗೆ ಹಾಳುಗಳನ್ನು ಕಳುಹಿಸುವಂತೆ ಬೆಳೆಯ ಯಜಮಾನನನ್ನು ಪ್ರಾರ್ಥಿಸಿ ಎಂದರು ಏಸು ತಮ್ಮ ಹನ್ನೆರಡು ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಎಲ್ಲ ರೋಗರುಚನೆಗಳನ್ನು ಗುಣಪಡಿಸುವುದಕ್ಕೂ ದೆಬ್ಬಗಳನ್ನು ಬಿಡಿಸುವುದಕ್ಕೂ ಅವರಿಗೆ ಅಧಿಕಾರವನ್ನು ಕೊಟ್ಟರು ಆ ಹನ್ನೆರಡು ಮಂದಿಯ ನಿಯೋಗವನ್ನು ಕಳುಹಿಸುವಾಗ ಯೇಸು ಅವರಿಗೆ ಕೊಟ್ಟ ಆದೇಶವೇನೆಂದರೆ ತಪ್ಪಿಹೋದ ಕುರಿಗಳಂತೆ ಇರುವ ಇಸ್ರೇಲ್ ಜನರ ಬಳಿಗೆ ಹೋಗಿರಿ ಹೋಗುತ್ತಾ ಸ್ವರ್ಗ ಸಾಮ್ರಾಜ್ಯವು ಸಮೀಪಿಸಿದೆ ಎಂದು ಬೋಧನೆ ಮಾಡಿರಿ ರೋಗಿಗಳನ್ನು ಗುಣಪಡಿಸಿರಿ ಸತ್ತವರನ್ನು ಮತ್ತೆ ಬದುಕಿಸಿರಿ ಕುಷ್ಠರೋಗಿಗಳನ್ನು ಸ್ವಸ್ಥ ಮಾಡಿರಿ ದೆಬ್ಬಗಳನ್ನು ಬಿಡಿಸಿರಿ ಉಚಿತವಾಗಿ ಪಡೆದಿರುವಿರಿ ಉಚಿತವಾಗಿ ಕೊಡಿ ಎಂದರು ಪ್ರಭುವಿನ ಶುಭ ಸಂದೇಶ Kastel in magistrati so bili...